ಕಾಯಿ ಹಾಲು ತೆಗೆದಿರೋ ಅಂಥ ಪಲ್ಪ್ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ 2 ಕಾಯಿ ಒಡೆದ್ಬಿಟ್ಟು ನಾನು ತುರಿನೆಲ್ಲ ತೊಗೊಂಡು ಮಿಕ್ಸಿ ಮಾಡಿ ಅದ್ರದ್ದು ಹಾಲು ಮಾತ್ರ ತೆಗೆದುಕೊಂಡು ಸ್ವೀಟ್ ಮಾಡ್ಕೊಂಡಿದ್ದೆ. ಈಗ ಒಂದು 4 ಡೇಸ್ ಆಯಿತು ಅದನ್ನು ಮಾಡಿ. ಈ ಏನು ಕಾಯಿ ತುರಿ ಇದು ಇರುತ್ತಲ್ಲ, ಆ ಹಾಲು ತೆಗೆದ ಮೇಲೆ ಉಳಿದಿರೋವಂಥ ಪಲ್ಪನ್ನ ನಾನು ಫ್ರೀಝರಲ್ಲಿ ಎತ್ತಿಟ್ಕೊಂಡಿದ್ದೆ. ಅಂದರೆ ಫ್ರೀಝರಲ್ಲಿದ್ದರೆ ಹಾಳಾಗೋದಿಲ್ಲ ಬೇಗ, ಫ್ರಿಜ್ಜಲ್ಲಿದ್ದರೆ ಸ್ವಲ್ಪ ಜಾಸ್ತಿ ಬೇಗ ಹಾಳಾಗುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಹಾಗಾಗಿ ಫ್ರೀಝರಲ್ಲಿ ಇಟ್ಟಿದ್ದೆ. ಇದು ಈ ರೀತಿ ಫ್ರೀಸ್ ಆಗಿದೆ. ನಾನು ಅದನ್ನು ಸ್ವಲ್ಪ 1-2 ಅವರ್ಸ್ ಮುಂಚೆ ಇದನ್ನು ಹೊರಗಿಟ್ಟಿದ್ದೆ. ಹಾಗಾಗಿ ಇಷ್ಟು ಮಾತ್ರ ಅದರದ್ದು ಪೌಡರ್ ಹುಡಿಯಾಗಿ ಬಂದಿದೆ ನಾವು ಹೊರಗಡೆ ಇಟ್ಟಿದ್ದಕ್ಕೆ. ಇದು ಐಸ್ ಆಗಿ ಇದೆ, ಇನ್ನೂ ಸ್ವಲ್ಪ ಇದು ಲೇಟ್ ಆಗುತ್ತೆ. ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಇದಿಷ್ಟು ನಾನು ಏನು ಕಾಯಿ ಹಾಲು ತೆಗೆದಿರೋ ಅಂಥ ಪಲ್ಪು. ಇದರನ್ನ ಇವಾಗ ನಾವು ಡೆಸಿಕೇಟೆಡ್ coconutpowder ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ನಾವೀಗ ಹೇಗೆ ಹೊರಗಡೆ ಪ್ಯಾಕೆಟ್ ತೊಗೊಂಡು ಬರ್ತೀವಲ್ಲ ಅದೇ ರೀತಿ ಆಗುತ್ತೆ. ಹಾಗೆ ಇದು ನಮಗೆ ವೇಸ್ಟ್ ಆಗಲ್ಲ, ಯೂಸ್ ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿ ಪಲ್ಯ ಅಥವಾ ಏನಾದ್ರು ಸ್ವೀಟ್ಸ್ ಮಾಡಿದ್ರೆ ಅಥವಾ ಕೊಕೊನಟ್ ಬಿಸ್ಕೆಟ್ ಮಾಡಿದ್ರೆ ಎಲ್ಲ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಪ್ಯಾನ್ಗೆ ಈ ಇದು ಕಾಯಿ ತುರಿನ ನಾನು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೋದು, ಒಟ್ಟಿಗೆ ಮಾಡೋದ್ರಿಂದ ನಿಮಗೆ ಅದು ಅಷ್ಟು ಬೇಗ ಇದರಲ್ಲಿರೋ ಮಾಯಿಶ್ಚರೈಸರು ನೀರಿನ ಅಂಶ ಬೇಗ ಹೋಗೋದಿಲ್ಲ. ಹಾಗೆ ತುಂಬ ಸಣ್ಣ ಊರಿನಲ್ಲಿ ನಾವು ಇದನ್ನು ಈ ನೀರಿನ ಅಂಶ ಎಲ್ಲ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಕಾಯಿ ತುಂಬ ಚೆನ್ನಾಗಿ ಬಲ್ತಿತ್ತು, ಹಾಗಾಗಿ ಅದು ತೆಗಿಯೋಕ್ಕೆ ಮನಸ್ಸು ಬರಲಿಲ್ಲ. ಹಾಗೆ ಫ್ರೀಝರಲ್ಲಿ ಇಟ್ಬಿಟ್ಟು ಹೋಗಿದ್ದೆ. ಇವಾಗ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇವಾಗ ಇದು ಸ್ವಲ್ಪ ಹೊಂದಾಣಿಕೆ ಆಗಿದೆ. ಈಗ ಇದಿಷ್ಟು ಕೂಡ ಹಾಕ್ಕೊಳ್ಬಿಡ್ತೀನಿ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಒಂದು 8ರಿಂದ 10 ನಿಮಿಷ ತನಕ ಇದನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ನಾನು ಇದಕ್ಕೆ ಒಂದು 15 ನಿಮಿಷ ತಗೊಂಡಿದ್ದೀನಿ. ಯಾಕಂದರೆ ನಾನು ಕಾಯಿ ಹಾಲು ತೆಗಿಬೇಕಾದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇತ್ತು. ಡೈರೆಕ್ಟಾಗಿ ಕಾಯಿ ತುರಿನೇ ನಾವು ಮಾಡ್ಕೊಳ್ಳೋದಾದರೆ ಹೆಚ್ಚು ಟೈಮ್ ಬೇಕಾಗಲ್ಲ. ಇದು ಒಂದು ಸ್ವಲ್ಪ ಟೈಮ್, ಒಂದು 10 ನಿಮಿಷ ಜಾಸ್ತಿ ತೊಗೊಂಡಿದೆ. ಆದರೂ ಆಗಿದೆ ನೋಡಿ, ಎಷ್ಟು ಕ್ಲೀನಾಗಿ ಆಗಿದೆ. ಇದನ್ನು ಹೀಗೆ ಮುಟ್ಟು ನೋಡ್ಕೋಬೇಕು. ಸ್ವಲ್ಪ ಹೀಗೆ ಮುಟ್ಟು ನೋಡಿ, ಎಣ್ಣೆ ಎಣ್ಣೆ ಅಂಶ ಬರ್ತಾಯಿದೆ. ಇನ್ನೂ ಬೇಕಾದರೆ ಒಂದು 5 ನಿಮಿಷ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬಿಡ್ಬೇಕು. ಆವಾಗ ನಮಗೆ ಕಂಪ್ಲೀಟಾಗಿ ಅದು ಏನು ತೇವಾಂಶ ಎಲ್ಲ ಹೊರಟೋಗುತ್ತೆ.
ಪ್ಯಾನ್ನ ಆಫ್ ಮಾಡ್ಕೊಳ್ತೀನಿ, ಗ್ಯಾಸ್ ಆಫ್ ಮಾಡಿ. ಹಾಗೆ ಒಂದು ಸ್ವಲ್ಪ ಅದೇ ಕಾವಿಗೆ ಈ ರೀತಿ ಕೈ ಆಡಿಸ್ಕೊಳ್ತಾ ಇರೋಣ. ನೋಡಿ, ಕ್ಲೀನಾಗಿ ಎಲ್ಲ ಪ್ಯಾನ್ ಎಲ್ಲ ಕ್ಲೀನಾಗಿ ಬಿಟ್ಕೊಂಡಿದೆ. ಎಣ್ಣೆ ಅಂಶನೂ ಕೂಡ ಅದರಲ್ಲಿ ಕಾಣ್ತಾ ಇದೆ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ತುಂಬ ಪರಿಮಳ ಬರ್ತಾ ಇದೆ. ಕೊಬ್ಬರಿ ನಾವು ಕಾಯಿ ಹುರಿದಿದ್ದೀವಲ್ವ, ಆ ಕೊಬ್ಬರಿ ಎಣ್ಣೆ ಇದು ಘಮ ಘಮ ಅಂತ ಬರ್ತಾ ಇದೆ. ಹಾಗೆ ಇದರಲ್ಲಿರೋ ತೇವಾಂಶ ಕೂಡ ಎಲ್ಲ ಹೊರಟೋಗಿದೆ. ಇವಾಗ ಇದನ್ನು ನಾವು ಆರಕ್ಕೆ ಹಾಕ್ಕೊಳ್ಳೋಣ. ಅಂದರೆ ತಕ್ಷಣ ನಾವು ಯಾವುದಕ್ಕೂ ಬಾಕ್ಸಿಗೆ ಹಾಕಿಡೋದು ಬೇಡ, ಯಾಕಂದರೆ ಹಾಳಾಗಿಬಿಡುತ್ತೆ, ಜಾಸ್ತಿ ದಿನ ಇಡೋಕ್ಕೂ ಬರೋದಿಲ್ಲ. ಇದು ಆರಬೇಕು ಚೆನ್ನಾಗಿ. ಇದನ್ನು ನಾವು ಹಾಗೆ ಹೊರಗಡೆನೇ ಇಟ್ಕೋಬೇಕು ಅಂದರೆ ಇನ್ನೂ ಒಂದು ಮೆಥಡ್ ಫಾಲೋ ಮಾಡ್ಬೋದು. ಏನಪ್ಪ ಅಂದರೆ ಇದು ಈ ರೀತಿ ಇದೇ ಪ್ರೊಸೀಜರಲ್ಲಿ ನಾವು ಈ ಕೊಕೊನಟ್ ಪೌಡರನ್ನು ಮಾಡಿಟ್ಕೊಂಡು ಇದನ್ನು ಸ್ವಲ್ಪ ಬಿಸಿಲಿಗೆ, ಚೆನ್ನಾಗಿ ಬಿಸಿಲಿದ್ದಾಗ ನಾವು ಅದನ್ನು ಒಣಗಿಸಿ ಇಟ್ಕೊಂಬಿಡ್ಬೇಕು, ಫುಲ್ಲು ಡ್ರೈ ಮಾಡಿ ಇಟ್ಕೊಂಬಿಡ್ಬೇಕು. ಆವಾಗ ನಾವು ಇದನ್ನು ಒಂದು ಬಾಕ್ಸಿಗೆ ಹಾಕಿ ಹೊರಗಡೆ ಇಟ್ಟರು ಕೂಡ ಅದು ಚೆನ್ನಾಗಿರುತ್ತೆ, ಏನು ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಾದರೂ ಇಟ್ಕೊಳ್ಬೋದು, ಹೊರಗಾದರೂ ಇಟ್ಕೊಳ್ಬೋದು. ಆವಾಗ ನಮ್ಗೆ ಯೂಸ್ ಆಗುತ್ತೆ. ಇದು ಸ್ವೀಟ್ಸಿಗೆ ಹಾಕ್ಕೊಳ್ಬೋದು, ಅಥವಾ ಸಾಂಬಾರಿಗೆ ಮಿಕ್ಸಿಗೆ ಹಾಕ್ಕೊಳ್ಬೋದು, ಅಥವಾ ಪಲ್ಯಕ್ಕೆ, ಯಾವ ಥರ ಬೇಕಾದರೂ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬ ಟೇಸ್ಟ್ ಕೂಡ ಆಗಿರುತ್ತೆ ಇದನ್ನು ನಾವು ಉಪಯೋಗಿಸಿ ಅಡುಗೆ ಮಾಡೋದ್ರಿಂದ. ನೋಡಿದ್ರಲ್ಲ ಇಷ್ಟೋ ತನಕ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.